ಕಳೆದ ಬಾರಿ ಕಾಂಗ್ರೆಸ್ JDS ಮೈತ್ರಿ ಇತ್ತು ಚುನಾವಣೆಯಲ್ಲಿ, ಈ ಬಾರಿ BJP JDS ಮೈತ್ರಿ ಆಗಿದೆ. ಇದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗುತ್ತೆ?
ಇಲ್ಲ, ನಾನೇನು ಹೇಳಲಿಲ್ಲ. ಮಾನ್ಯ ಯೋಗೇಶ್ವರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದರು, ಕುಮಾರಸ್ವಾಮಿಯವರು ಜೋಕರ್ ಇದ್ದಂಗೆ ಅಂತೇಳಿ. ಅವ್ರನ್ನ ನೀವು ಅದನ್ನು ಕೇಳಬೇಕು. ಕುಮಾರಸ್ವಾಮಿಯವರು ಜೋಕರ್ ಇದ್ದಂಗೆ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದರು. ಯಾತಕ್ಕೆ ಅವ್ರನ್ನ ಜೋಕರ್ ಅಂತ ಬಳಸಿದ್ರು ಅಂಥೇಳಿ ದಯವಿಟ್ಟು ರಾಜ್ಯದ ಜನರಿಗೆ BJPಯವ್ರು ಹೇಳಬೇಕು. ಅದನ್ನು ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತೀನಿ.
DK Suresh ಅವರು ಪಕ್ಷದ ಮುಖಂಡರಿಗೆ ಮಾತ್ರ ಸಿಗ್ತಾರೆ, ಕಟ್ಟ ಕಡೆಯ ಜನರಿಗೆ ಸಿಗೋದಿಲ್ಲ ಆರೋಪ.
ಆರೋಪ ಮಾಡೋದಕ್ಕೆ ಯಾರು ಬೇಕಾದ್ರೂ ಆರೋಪ ಮಾಡ್ಬೋದು. ನೀವು ಒಂದು ಸಾರಿ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ನಾನು ಸಿಗ್ತೀನ, ಟಿವಿಲಿ ಮಾತಾಡೋರು ಸಿಗ್ತಾರ, ಜನರಿಗೆ ಅರ್ಥ ಆಗುತ್ತೆ.
ಈಗ ಇನ್ನೊಂದು ಅಲೆ ಅಂತಂದರೆ ಪ್ರತಿ ಹಿಂದಿನ ಎರಡು ಚುನಾವಣೆ ನೋಡಿದ್ರೆ ಮೋದಿ ಅಲೆ ಮೋದಿ ಅಲೆ ಅನ್ನುವಂಥದ್ದು. ಆ ಮೋದಿ ಅಲೆಯನ್ನು ಗ್ಯಾರಂಟಿ ಅಲೆ ತಡೆಯುತ್ತೆ?
ಅಲ್ಲ, ಮೋದಿ ಅಲೆ ಆಗಿದೆ, ಈಗ ಗ್ಯಾರಂಟಿ ಅಲೆ ಪ್ರಾರಂಭ ಆಗಿದೆ. ಅದಕ್ಕೆ ನಮ್ಮ ಗ್ಯಾರಂಟಿಯನ್ನು ಕಸ್ಕೊಳ್ಳುವಂಥ ಪ್ರಯತ್ನ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಮೋದಿ ಗ್ಯಾರಂಟಿ ಅಂಥೇಳಿ ಹೆಸರಿಟ್ಕೊಂಡಿರೋದು ಯಾಕೆ ಅಂದರೆ, ಈ ಗ್ಯಾರಂಟಿಯಲ್ಲಿ ನನ್ನ ಅಲೆಗೆ ಅಡ್ಡ ಬರುತ್ತೋ ಅಂಥೇಳಿ ಆ ಗ್ಯಾರಂಟಿಯನ್ನು ಕಸ್ಕೋತಾ ಇದ್ದಾರೆ. ಕರ್ನಾಟಕದ ರಾಜ್ಯದ ಜನ ತೀರ್ಮಾನ ಮಾಡಿದ್ದಾರೆ, ಇಲ್ಲಿ ಮೋದಿ ಗ್ಯಾರಂಟಿ ಅಲ್ಲ, ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಇವತ್ತು ನಾವು ಎಫೆಕ್ಟ್ ಕೊಟ್ಟಿದ್ದೇವೆ, ಆ ಗ್ಯಾರಂಟಿಯನ್ನು ಬೆಂಬಲಿಸ್ತಾ ಇದ್ದಾರೆ.
ಈ ಬಾರಿ ಅಮಿತ್ ಶಾ ಅವರು ಬಂದು ಫಸ್ಟು ರ್ಯಾಲಿ ಮಾಡಿದ್ದೆ, ಫಸ್ಟ್ ಪ್ರಚಾರ ಶುರು ಮಾಡಿದ್ದೆ ಬೆಂಗಳೂರು ಗ್ರಾಮಾಂತರ DK ಕೋಟೆಯಲ್ಲಿ. DK ಕೋಟೆ ಅಮಿತ್ ಶಾ ಅವರ ರ್ಯಾಲಿಯಿಂದ ಅಲುಗಾಡ್ತಾ?
ಅದು ಜನನ್ನ ಕೇಳಬೇಕು, ಅಲಗಾಡಿದ್ಯಾ ಹಂಗೆ ಇದೆಯಾ ಅಂತ. ಜನರು ಹೇಳಬೇಕು, ಅಲಗಾಡಿದ್ಯಾ, ಚನ್ನಪಟ್ಟಣ ಅಲಗಾಡ್ತಾ ಏನು ಅಂತ. ಬಂದೋದ್ಮೇಲೆ ಚನ್ನಪಟ್ಟಣ ಅಲ್ಲಾಡಿರ್ಬೇಕು ಅಂತ ಕಾಣಿಸ್ತದೆ.
ಚನ್ನಪಟ್ಟಣ ಅಲ್ಲಾಡ್ತು ಅಂತೀರ?
ನನಗೆ ಗೊತ್ತಿಲ್ಲ, ನೀವೇ ಹೇಳಬೇಕು.
<laughs> ಓಕೆ, ಇನ್ನೊಂದು ಗ್ಯಾರಂಟಿ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಕೈ ಹಿಡಿಯುವ ಸಾಧ್ಯತೆ ಇದೆ? ಎಷ್ಟು ಮಟ್ಟಿಗೆ ಕೈ ಹಿಡಿಯುತ್ತೆ ಅಂತೀರಿ ಈ ಸಲ?
ಬಹುತೇಕ 80%ಕ್ಕೂ ಹೆಚ್ಚು ಪರ್ಸೆಂಟ್ ಜನ ಇವತ್ತು ಕಾಂಗ್ರೆಸ್ಗೆ ಗ್ಯಾರಂಟಿಗಳಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಓಕೆ ಓಕೆ, ಗ್ಯಾರಂಟಿ ಕೈ ಹಿಡಿಯುತ್ತೆ ಈ ಸಲ. ಮೋದಿಯಲ್ಲೇ ಯಾವುದು ವರ್ಕೌಟ್ ಆಗಲ್ಲ.
ಮೋದಿಯಲ್ಲೇ ಇಲ್ಲ, ಮೋದಿಯವರಿಗೆ 2 ಬಾರಿ ಕೊಟ್ಟಿದ್ದಾರೆ. ಕರ್ನಾಟಕದ ಕನ್ನಡಿಗರಿಗೆ ಅನ್ಯಾಯ ಆಗಿದೆ, ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಅನುಷ್ಠಾನ ಆಗಕ್ಕೆ ಅವಕಾಶ ಕೊಡಲಿಲ್ಲ, ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಭದ್ರಾ ಮೇಲ್ದಂಡೆ ಯೋಜನೆ ಭಾಗದ ರೈತರಿಗೆ ಅನುದಾನ ಕೊಡಲಿಲ್ಲ, ಎತ್ತಿನೊಳೆಯನ್ನು ರಾಷ್ಟ್ರೀಯ ಪ್ರಾಜೆಕ್ಟ್ ಅಂತೇಳಿ ಘೋಷಣೆ ಮಾಡಲಿಲ್ಲ, ಬೆಂಗಳೂರಿಗೆ ಮೇಕೆದಾಟು ಯೋಜನೆಯನ್ನು ಅನುಮತಿ ಕೊಡಲಿಲ್ಲ. ಯಾವುದೇ ಒಂದು ವಿಶೇಷವಾದಂಥ ಯೋಜನೆಗಳನ್ನು ಇವತ್ತು ಈ ರಾಜ್ಯಕ್ಕೆ, ಈ ಒಂದು ಭಾಗಕ್ಕೆ ಕೊಡದೇ ಇರುವಂಥ ಸಂದರ್ಭದಲ್ಲಿ ಅವರಿಂದ ಏನನ್ನು ನಿರೀಕ್ಷೆ ಮಾಡ್ತೀರಿ ನೀವು?